ಆಫೀಸ್ನಲ್ಲಿ ಮೀಟಿಂಗ್ ಇದ್ದಿದ್ದರಿಂದ ವಿರಾಟ್ ಆಫೀಸ್ಗೆ ಹೋಗ್ತಾನೆ. ಬೋರಾಗನ್ಸಿ ಬೆಡ್ಗೊರಗಿ ಮ್ಯಾಗಝಿನ್ ಓದ್ತಿದ್ದ ಚಂದನಾಳಿಗೆ ಆಗಲೇ ಡೋರ್ ತೆಗೆದು ರೂಮ್ಗೆ ತನುಜ ಬರ್ತಿದ್ದಂತೆ ಖುಷಿಯಾಗುತ್ತೆ. ಈಗ ಹೇಗಿದೆ ನಿನಗೆ? ಸ್ವಲ್ಪ ಬೆಟರ್, ಆದರೆ ನನಗಿಲ್ಲಿ ಇಷ್ಟ ಆಗ್ತಿಲ್ಲ, ಮನೆಗೆ ಹೋಗೋಣ ಅಂದರೆ ವಿರಾಟ್ ಅವ್ರು ಒಪ್ಕೊಳ್ತಿಲ್ಲ ಅಂತ ಹೇಳ್ತಿದ್ದ ಚಂದನಾಳನ್ನು ಹಠಾತ್ತನೆ ಮಾತು ನಿಲ್ಲಿಸ್ತಾಳೆ. ಏನಾಯ್ತು ಚಂದನ ಅಂತ ಕನ್ಫ್ಯೂಸ್ ಆಗಿ ನೋಡ್ತಾಳೆ ತನುಜ. ನೀನು ನೆನ್ನೆ ಎಲ್ಲಿದ್ದೆ, ಯಾಕೆ ಇಲ್ಲಿಗೆ ಬರಲಿಲ್ಲ? ಅದು ನಾನು ನಿನ್ನೆ ಎಕ್ಸಾಮ್ ಇತ್ತಲ್ಲ, ಅದಕ್ಕೆ ಪ್ರಿಪೇರ್ ಆಗ್ತಿದ್ದೆ ಚಂದನ ಅಂತ ತನುಜ ಹೇಳ್ತಾಳೆ. ಆಹಾ, ಇಷ್ಟಕ್ಕೂ ಯಾವ ಸಬ್ಜೆಕ್ಟ್ ನೀನು ಓದಿದ್ದು? ನಾನು ನಾನು ಅಂತ ಏನು ಹೇಳಬೇಕಂತ ತಿಳಿದೆ ಒದ್ದಾಡ್ತಿದ್ದ ತನುಜಾಳ ಕೈ ಹಿಡಿದು ಬೆಡ್ ಮೇಲೆ ಕೂರಿಸಿ, ನೀನು ಏನು ಪ್ರಿಪೇರ್ ಆದ್ಯೋ ನನಗೆ ಗೊತ್ತು ಅಂತ ಅವಳ ಕತ್ತಿನ ಹತ್ರ ಕಾಣಿಸ್ತಿರೋ ಲವ್ ಬೈಟ್ಸ್ ಕಡೆ ನೋಡುತ್ತಾ ಹೇಳ್ತಾಳೆ ಚಂದನ. ಚಂದನ ನೋಟ ಎಲ್ಲಿದೆ ಅಂತ ನೋಡಿದ ತಕ್ಷಣ ತನ್ನ ಸೆಲ್ ತೆಗೆದು ಕ್ಯಾಮರಾ ಆನ್ ಮಾಡಿ ನೋಡ್ತಾಳೆ. ಅವಳ ಕತ್ತಿನ ಮೇಲಿರೋ ಬೈಟ್ ಮಾರ್ಕ್ ನೋಡಿ ಗಟ್ಟಿಯಾಗಿ ಕಣ್ಣು ಮುಚ್ಕೊಂಡು ಚಂದನಾಳನ್ನು ಹಗ್ ಮಾಡಿಕೊಂಡು ನಾಚಿಕೆಯಿಂದ ಹಾಗೆ ನಿಂತ್ಬಿಡ್ತಾಳೆ Tanuja. Please Chandana, don't tease me. Okay okay, ಆದರೆ ಇಬ್ಬರು ಜಗಳ ಆಡಿದ್ರಲ್ಲ, ಮತ್ತು ಮ್ಯಾಟರ್ ಇಷ್ಟು ದೂರ ಹೇಗೆ ಹೋಯಿತು? ಆ ಮಾತಿಗೂ ಮುಖ ಕೆಂಪಾಗಿಸ್ಕೊಂಡು, ನಾವು ಮನೆಗೆ ಹೋದ್ಮೇಲೆ ಅವೆಲ್ಲ ಮಾತಾಡೋಣ ಪ್ಲೀಸ್. ಓಕೆ ಓಕೆ, ಆದರೆ ಆ ಫೀಲಿಂಗ್ ಹೇಗಿದೆ ಅಂತ ತಮಾಷೆ ಮಾಡ್ತಾ ಕೇಳ್ತಾಳೆ ಚಂದನ. ಚಂದನ ಪ್ಲೀಸ್ ಅಂತ ಕಣ್ಣು ಮುಚ್ಕೊಂಡು, ನಾವು ಪ್ರೀತಿಸೋರು ನಮಗೆ ಹತ್ತಿರವಾಗ್ತಿದ್ದಾಗ ಆ ಫೀಲಿಂಗ್ ಮಾತುಗಳಿಂದ ವರ್ಣಿಸಲಾಗದು ಚಂದನ ಅಂತ ಹೇಳ್ತಾಳೆ ತನುಜ. ಆ ಮಾತಿಗೆ ಚಂದನಾಳ ಮುಖದಲ್ಲಿದ್ದ ಸಂತೋಷವೆಲ್ಲ ಮಾಯವಾಗಿ ಅವಳ ಜೀವನದಲ್ಲಿ ವಿರಾಟ್ ತನ್ನೊಂದಿಗೆ ಮೊದಲ ಬಾರಿ ಬಲವಂತ ಮಾಡಿದುದು ನೆನಪಾಗ್ತಿದ್ದಂತೆ ತುಂಬ ಡಲ್ ಆಗಿಬಿಡ್ತಾಳೆ ಚಂದನ. I know Virat ಅವರು, ಆ ದಿನ ನೀವು ತುಂಬ ಕೋಪ ಆಗಿದ್ರಿ, ನಿಮ್ಮ ಮನಸ್ಸಲ್ಲಿ ನನ್ನ ಮೇಲೆ ಅಸಹ್ಯ ತುಂಬಿಕೊಂಡಿತ್ತು, ಅದಕ್ಕೆ ನೀವು ಹಾಗೆ ಬಿಹೇವ್ ಮಾಡಿದ್ರಿ. ಆದರೆ ಈಗ ನಿಮ್ಮ ಮನಸ್ಸಿನಲ್ಲಿ ನನ್ನ ಮೇಲೆ ಪ್ರೀತಿ ಬಿಟ್ಟು ಇನ್ನೇನಿಲ್ಲ ಅಂತ ನನಗೆ ಗೊತ್ತು. ಪ್ರೆಸೆಂಟ್ ಇರೋ ಜೀವನದ ಬಗ್ಗೆ ಯೋಚಿಸಿದ್ರೆ ನಾನೆಂದರೆ ನಿಮಗೆ ಎಷ್ಟು ಇಷ್ಟ ಅಂತ ನನಗೆ ಅರ್ಥ ಆಗುತ್ತೆ. ಅದಕ್ಕೆ ನಾವಿಬ್ಬರ ಮಧ್ಯೆ ನಡೆದ ಪಾಸ್ಟನ್ನು ನಾನೆಂದಿಗೂ ನೆನಪಿಸ್ಕೊಳ್ಳೋದಿಲ್ಲ. ಆದರೂ ನೀವು ಕೊಟ್ಟ ಪ್ರೀತಿ ನನ್ನೊಳಗಿನ ನೋವನ್ನು ಕಡಿಮೆ ಮಾಡಿಬಿಟ್ಟಿದೆ ವಿರಾಟ್ ಅವರೇ. ಈಗ ನೀವಂದರೆ ನನಗೆ ಪ್ರಾಣ, I love you so much ಅಂತ ಮನಸ್ಸನ್ನು ಅಂದ್ಕೊಳ್ತಾಳೆ ಚಂದನ. ಅದಾದ ನಂತರ ಸಂಜೆವರೆಗೆ ತನುಜಾಳೊಂದಿಗೆ ಸಮಯ ಕಳೀತಾಳೆ. ಆಗಲೇ ತನುಜ ಕ್ಯಾಂಟೀನ್ಗೆ ಹೋಗಿದ್ರಿಂದ ಅವಳ ಸೆಲ್ನಲ್ಲಿ ಗೇಮ್ ಆಡ್ತಿದ್ದ ಚಂದನಾಳಿಗೆ ತನ್ನ ರೂಮ್ಗೆ ಯಾರೋ ಬರ್ತಿದ್ದಂತೆ ನೋಡದೆ, ನೀನು ಆಗಲೇ ಬಂದೆ ತನುಜ ಅಂತ ಎದುರು ನೋಡಿದ ಚಂದನ ಶಾಕ್ ಆಗ್ತಾಳೆ. ಯಾಕಂದರೆ ಅವಳ ಎದುರಿಗೆ ಮಹಾದೇವ್ ಅವರು ಇರ್ತಾರೆ. ಮಗಳನ್ನ ಹಾಗೆ ಬೆಡ್ ಮೇಲೆ ನೋಡ್ತಿದ್ದ ಅವನ ಕಣ್ಣುಗಳಲ್ಲಿ ಕಣ್ಣೀರು ಸೇರುತ್ತೆ. ಚಂದನಾಳ ಕಡೆ ಹೆಜ್ಜೆ ಹಾಕ್ತಾ, ಹೇಗಿದೆಯಾ ಚಂದನ ಅಂತ ಕೇಳ್ತಾರೆ ಮಹಾದೇವ್ ಅವರು. ಅಲ್ಲೇ ನಿಲ್ಲಿ, ನನ್ನ ಹತ್ರ ಬರಬೇಡಿ ಅಂತ ಚಂದನ ಕೂಗ್ತಿದ್ದಂತೆ ಅಲ್ಲೇ ನಿಂತು ಬಿಡ್ತಾರೆ ಮಹಾದೇವ್ ಅವರು. ಯಾವ ಹಕ್ಕಿನ ನೀವು ನನ್ನ ಹತ್ರ ಬಂದಿದ್ದೀರಾ ಅಂತ ಕೋಪದಿಂದ ಕೇಳ್ತಾಳೆ ಚಂದನ. ನೀನು ನನ್ನ ಮಗಳು ಚಂದನ, ನಿನ್ನ ನೋಡೋದಕ್ಕೆ ನಾನು ಬರಬಾರ್ದಾ? ಅದೇ ನನ್ನ ಬ್ಯಾಡ್ ಲಕ್, ನೀವು ನನ್ನ ಡ್ಯಾಡಿ ಆಗಿರೋದು ಅಂತ ಚಂದನ ಹೇಳ್ತಿದ್ದಂತೆ ಅವಳ ಕಣ್ಣುಗಳಲ್ಲಿ ನೋಡ್ತಾರೆ ಮಹಾದೇವ್ ಅವರು. ಮಗಳ ಕಣ್ಣುಗಳಲ್ಲಿ ತನ್ನ ಮೇಲೆ ಅಸಹ್ಯ ಕಾಣಿಸುತ್ತವನಿಗೆ. ನನಗೆ ನೀವಂದರೆ ಅಸಹ್ಯ, ನಿಜವಾಗ್ಲೂ ನೀವು ನನ್ನ ಡ್ಯಾಡ್ ಆಗಿದ್ದಕ್ಕೆ ನನ್ನ ಮೇಲೆ ನನಗೇ ಕೋಪ. ನಿಜವಾಗ್ಲೂ ಹೇಗೆ ಮಾಡಿದ್ರಿ ನೀವು? ಚಿಕ್ಕಂದಿನಿಂದ ನಾನು ನಿಮ್ಮನ್ನು ಒಬ್ಬ ಹೀರೋ ಅಂತ ನೋಡಿದೆ, ನೀವೇ ನನ್ನ ಐಡಲ್, ನನ್ನ ಬೆಸ್ಟ್ ಡ್ಯಾಡ್ ಅಂತ ಎಲ್ರಿಗೂ ಹೇಳ್ತಿದ್ದೆ. ಆದರೆ ನೀವೊಬ್ಬ ವರ್ಸ್ಟ್ ಫಾದರ್ ಅಂತ ನನಗೆ ಆಗ ತಿಳಿದಿರಲಿಲ್ಲ. ನಿಮ್ಮಿಂದ ಒಂದು ಕುಟುಂಬ ನಾಶವಾಗಿ ಹೋಯಿತು. ನಿಮ್ಮಿಂದ ಒಬ್ಬ 13 ವರ್ಷದ ಹುಡುಗನ ಜೀವನ ನಾಶ ಆಗೋಯ್ತು. ನಿಮ್ಮಿಂದ ಇಬ್ಬರು ಹೆಣ್ಣುಮಕ್ಕಳು ಅಂತ ಇನ್ನು ಏನು ಹೇಳಲಾಗದೆ ಸೈಲೆಂಟ್ ಆಗಿಬಿಡ್ತಾಳೆ ಚಂದನ. ನಿನಗೆ ಹೇಗೆ ಅಂತ ಮಹಾದೇವ್ ಅವರ ಪ್ರಶ್ನೆ ಪೂರ್ತಿ ಆಗೋ ಮುನ್ನವೇ, ನನಗೆಲ್ಲವೂ ಗೊತ್ತು, ನೀವು ಎಷ್ಟು ಕೆಟ್ಟವರು, ನಿಮ್ಮ ಬಗ್ಗೆ, ನೀವು ಮಾಡಿದ ಕ್ರೂರತೆ ಬಗ್ಗೆ ಎಲ್ಲವೂ ತಿಳಿದು ಹೋಯಿತು. ಅದಕ್ಕೆ ನಿಮ್ಮ ಮುಖ ನೋಡಬೇಕು ಅಂದರೂ ನನಗೆ ಅಸಹ್ಯ ಆಗುತ್ತೆ ಅಂತ ಕೂಗ್ತಾಳೆ ಚಂದನ. ಚಂದನಾಳ ಹತ್ರ ಹೋಗಿ, ಪ್ಲೀಸ್ ಬೇಬಿ, ಒಮ್ಮೆ ನನ್ನ ಮಾತು ಕೇಳು, ದೂರ ಇರಿ ನನ್ನಿಂದ, ನನ್ನ ಹತ್ರ ಬರಬೇಕು ಅಂತ ನಿಮ್ಮ ಕನಸಿನಲ್ಲೂ ಅಂದ್ಕೊಳ್ಬೇಡಿ, ಹೋಗಿ ಇಲ್ಲಿಂದ ಅಂತ ಜೋರಾಗಿ ಕೂಗ್ತಿದ್ರಿಂದ ಅವಳ ಉಸಿರಾಟ ಭಾರವಾಗಿ ಉಸಿರಾಡಲು ಆಗದೆ ಒದ್ದಾಡ್ತಾಳೆ ಚಂದನ. ಅಳ್ತಾ ಕೋಪದಿಂದ ಮಹಾದೇವ್ ಅವರ ಕಡೆ ನೋಡ್ತಾ, ನಿಮ್ಮ ಕಣ್ಣೆದುರಿಗೆ 4 ಜನ ರೇಪ್ ಮಾಡ್ತಿದ್ರೆ ನೀವು ಸೈಲೆಂಟಾಗಿ ನೋಡ್ತಿದ್ರಿ, ನಿಮ್ಮಿಂದ ನಗ್ತಿದ್ದ ಒಂದು ಕುಟುಂಬ ನಾಶವಾಗಿ ಹೋಯಿತು. ಆದರೆ ನಿಮಗಾಗ ಹೇಗೆ ನೆನಪಾಗಲಿಲ್ಲ ನಿಮಗೂ ಒಬ್ಬ ಮಗಳಿದ್ದಾಳೆ ಎಂಬ ವಿಷಯ? ಆ ಇಬ್ಬರು ಚಿಕ್ಕ ಹುಡುಗಿಯರನ್ನ ನೋಡಿದಾಗಲೂ ನಿಮಗೆ ನಾನು ನೆನಪಾಗ್ಲಿಲ್ವಾ? ಒಂದು ವೇಳೆ ನಿಮ್ಮ ಕಣ್ಣೆದುರಿಗೆ ನನ್ನನ್ನು ಯಾರಾದರೂ ಹಾಗೆ ಮಾಡಿದರೆ ನೀವು ತಡೆದುಕೊಳ್ತೀರಾ ಚಂದನ ಅಂತ ಜೋರಾಗಿ ಕೂಗ್ತಾರೆ ಮಹಾದೇವ್ ಅವರು. ಆದರೂ ಅವನ ಮಾತುಗಳನ್ನ ಲೆಕ್ಕಿಸದೆ, ಛೀ, ನನ್ನ ಮೈಯಲ್ಲಿ ನಿಮ್ಮ ರಕ್ತ ಇರೋದಕ್ಕೆ ನನ್ನ ಮೇಲೆ ನನಗೆ ಅಸಹ್ಯ ಆಗ್ತಾ ಇದೆ, ಸತ್ತು ಹೋಗಬೇಕು ಅನಿಸುತ್ತೆ ಅಂತ ಜೋರಾಗಿ ಅಳ್ತಾ, ಇದೆಲ್ಲವೂ ನೀವು ಹಣಕ್ಕಾಗಿ ಮಾಡಿದ್ರಲ್ಲ, ಆದರೆ ಈಗ ನೋಡಿದ್ರಾ ನಿಮ್ಮ ಹತ್ರ ಹಣ ಇಲ್ಲ, ನೀವು ಅಂದ್ಕೊಂಡ ಆಸ್ತಿ ಇಲ್ಲ, ನಮ್ಮದು ಅಂದರೆ ಅದು ಯಾವಾಗಲೂ ನಮ್ಮೊಂದಿಗೆ ಇರುತ್ತೆ, ಇನ್ನೊಬ್ಬರ ರಕ್ತದಿಂದ ನೆನೆದ ಹಣ ಎಂದಿಗೂ ನಮ್ಮದಾಗೋದಿಲ್ಲ, ನೀವು ಇಷ್ಟೊಂದು ಮಟ್ಟಿಗೆ ಇಳಿದು ಹೋಗ್ತೀರಾ ಅಂತ ಕನಸಿನಲ್ಲಿಯೂ ಅಂದ್ಕೊಂಡಿರಲಿಲ್ಲ. I hate you Mister Mahadev, I really hate you from bottom of my heart. ಹೋಗಿ ಇಲ್ಲಿಂದ, ನಿಮ್ಮ ಮುಖ ನೋಡಬೇಕು ಅಂದರೂ ನನಗೆ ಅಸಹ್ಯ ಆಗುತ್ತೆ ಅಂತ ಜೋರಾಗಿ ಉಸಿರು ತೆಗೆದುಕೊಳ್ತಾ ಕೋಪದಿಂದ ಕೂಗ್ತಾಳೆ ಚಂದನ. ಅವಳಿಗೆ ಉಸಿರಾಡಲು ಆಗದೆ ತಲೆಯೆಲ್ಲ ಭಾರವಾಗಿ ತಲೆ ಹಿಡ್ಕೊಂಡು ಹಾಗೆ ನಿಂತು ಬಿಡ್ತಾಳೆ. ಆಗಲೇ ಒಳಗೆ ವಿರಾಟ್ ಮತ್ತು ಡಾಕ್ಟರ್ಸ್ ಬರ್ತಾರೆ. ವಿರಾಟ್ನ ಮುಖದ ಮೇಲೆ ಯಾವುದೇ ರೀತಿ ಭಾವನೆಗಳಿರೋದಿಲ್ಲ. ತಕ್ಷಣ ಡಾಕ್ಟರ್ಸ್ ಅವಳ ಹತ್ರ ಬಂದು ಒಂದು ಇಂಜೆಕ್ಷನ್ ಕೊಡ್ತಾರೆ. ಅದರಿಂದ ಕಣ್ಣು ಮುಚ್ಚುತ್ತಾಳೆ Chandana. Don't worry mister Virat, ಸ್ವಲ್ಪ ಪ್ಯಾನಿಕ್ ಆಗಿದ್ರಿ, ಕೂಗಿದ್ರಿಂದ ಅವಳು ಪ್ರಜ್ಞೆ ತಪ್ಪಿದ್ದಾಳೆ, ನಾಳೆ ಮಾರ್ನಿಂಗ್ ಒಳಗೆ ಪ್ರಜ್ಞೆಗೆ ಬರ್ತಾರೆ ಅಂತ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ಆಗಲೇ ಕ್ಯಾಂಟೀನಿಂದ ಬಂದ ತನುಜ ಚಂದನಾಳನ್ನು ನೋಡಿ, ಏನಾಯಿತು ವಿರಾಟ್ ಅವರೇ, ಈಗ ತಾನೇ ನನ್ನ ಜೊತೆ ನಗ್ತಾ ಮಾತಾಡಿದ್ಲಲ್ಲ, ಆಗಲೇ ಏನಾಯಿತು ಅಂತ ಆತಂಕದಿಂದ ಕೇಳ್ತಾಳೆ. ಆದರೆ ವಿರಾಟ್ನ ಬಾಯಿಂದ ಒಂದು ಮಾತು ಬರೋದಿಲ್ಲ. ಅವನ
ದೃಷ್ಟಿ ಎಲ್ಲಿದೆ ಅಂತ ನೋಡಿದ ತನುಜಾಳ ಕಣ್ಣು ಅಲ್ಲಿ ಮಹಾದೇವರನ್ನ ನೋಡಿ, ಅಲ್ಲಿನ ಪರಿಸ್ಥಿತಿಯನ್ನು ನೋಡಿ ಅರ್ಥ ಮಾಡ್ಕೊಳ್ತಾಳೆ. ಏನು ಮಾತಾಡದೆ ಚಂದನಾಳ ಹತ್ರ ಹೋಗಿ ಅವಳ ಕೈ ಮೇಲೆ ಮುತ್ತುಕೊಟ್ಟು ಆನಂತರ ಅವಳ ಹಣೆ ಮೇಲೆ ಮುತ್ತುಕೊಟ್ಟ ಮೇಲೆ, ತನುಜ ನೀನು ಇಲ್ಲೇ ನನ್ನ ಚಂದನಾಳ ಹತ್ರ ಇರು ಅಂತ ಮಹಾದೇವ್ ಅವರ ಕಡೆ ನೋಡಿ ಅಲ್ಲಿಂದ ಹೊರಗೆ ಹೋಗ್ತಾನೆ ವಿರಾಟ್. ಒಮ್ಮೆ ತನ್ನ ಮಗಳ ಕಡೆ ನೋಡಿ ಮಹಾದೇವ್ ಅವರು ಕೂಡ ಹೊರಗೆ ಹೋಗ್ತಾರೆ. ರೂಮ್ನಿಂದ ಹೊರಗೆ ಬಂದ ಮಹಾದೇವ್ ಅವರು ಅಲ್ಲೇ ಇದ್ದ ವಿರಾಟ್ ಎದುರಿಗೆ ಬಂದು ನಿಲ್ತಾರೆ.
ಡೆವಿಲ್ ಸ್ಮೈಲ್ನೊಂದಿಗೆ ಅವನ ಕಡೆ ನೋಡ್ತಾ, ಹೇಗನಿಸ್ತು ನನ್ನ ಚಂದನಾಳ ಕಣ್ಣುಗಳಲ್ಲಿ ನಿಮ್ಮ ಮೇಲೆ ಅಸಹ್ಯ ಅಂತ ಕೇಳ್ತಾನೆ ವಿರಾಟ್. ಚಂದನಾಳಿಗೆ ಯಾಕೆ ಸತ್ಯ ಹೇಳಿದೆ? ಹೇಗಾದರೂ ನನ್ನ ಮಗಳು ನಿನ್ನ ಬಿಟ್ಟು ಎಲ್ಲಿಗೂ ಹೋಗೋದಿಲ್ಲ, ಯಾಕಂದರೆ ಅವಳು ನಿನ್ನ ಪ್ರೀತಿಸ್ತಾಳೆ. ಆದರೂ ನೀನು ಅವಳಿಗೆ ಸತ್ಯ ಯಾಕೆ ಹೇಳಿದೆ? ಮಹಾದೇವ್ ಅವ್ರ ಮಾತಿಗೆ ವಿರಾಟ್ ನಗ್ತಾನೆ. ಶಾಕ್ ಆಗಿ ವಿರಾಟ್ನನ್ನೇ ನೋಡ್ತಿರ್ತಾನೆ ಮಹಾದೇವ್. ನಾನು ಚಂದನಾಳಿಗೆ ಸತ್ಯ ಯಾಕೆ ಹೇಳಿದೆ ಗೊತ್ತಾ? ಯಾಕಂದರೆ ನನ್ನ ಚಂದನಾಳ ಮನಸ್ಸನ್ನ ನನ್ನ ಮೇಲೆ ಪ್ರೀತಿ, ನಿನ್ನ ಮೇಲೆ ಅಸಹ್ಯ ತುಂಬೋದಕ್ಕೆ. ನಿನ್ನ ನೋಡಿದ ಪ್ರತಿ ಬಾರಿಯೂ ಡ್ಯಾಡಿ ಅಂತ ನಿನ್ನ ಹತ್ರ ನನ್ನ ಚಂದನ ಬರೋದು ನನಗೆ ಇಷ್ಟ ಆಗಲಿಲ್ಲ. ಈಗ ನೀನು ಹತ್ತಿರ ಇದ್ದರೂ ನಿನ್ನ ಹತ್ರ ಹೋಗೋದಿಲ್ಲ, ಯಾಕಂದರೆ ನೀನಂದರೆ ನನ್ನ ಚಂದನಾಳಿಗೆ ಅಸಹ್ಯ. ಮತ್ತು ಇನ್ನೊಂದು ವಿಷಯ, ಯಾರಾದರೂ ನನ್ನ ಜೀವನ ನಾಶ ಮಾಡಿದ್ರೋ, ನನ್ನ ಕುಟುಂಬವನ್ನು ನನ್ನಿಂದ ದೂರ ಮಾಡಿದ್ರೋ ಅಂತಹ ವ್ಯಕ್ತಿ ಮೇಲೆ ನನ್ನ ಚಂದನಾಳ ಮನಸ್ಸಿನಲ್ಲಿ ಪ್ರೀತಿಯನ್ನು ನಾನು ಖಂಡಿತ ನೋಡಲಾರೆ. ಈಗ ನೀನು ನನ್ನ ಫ್ಯಾಮಿಲಿಯನ್ನು ನನ್ನಿಂದ ದೂರ ಮಾಡಿದಂತೆ ನಾನು ನಿನ್ನ ಮಗಳನ್ನು, ನೋ ನೋ ನೋ, ನನ್ನ ಚಂದನಾಳನ್ನು ನನ್ನಿಂದ ದೂರ ಮಾಡಿಬಿಟ್ಟಿದ್ದೀನಿ ಅಂತ ಹೇಳ್ತಾನೆ ವಿರಾಟ್. ನೀನು ಚಂದನಾಳನ್ನು ನಿಜವಾಗಿಯೂ ಪ್ರೀತಿಸ್ತಿದ್ಯಾ ಅಥವಾ ನನ್ನ ಮೇಲೆ ಸೇಡ್ಗಾಗಿ ಪ್ರೀತಿಸ್ತಿದ್ದೀನಿ ಅಂತ ನಟಿಸ್ತಿದ್ಯಾ ಅಂತ ಕೇಳ್ತಾರೆ ಮಹಾದೇವ್ ಅವರು. ಚಂದನ ನನ್ನ ಪ್ರಾಣ, ನನ್ನ ಅಹಂಕಾರ, ನನ್ನ ಧೈರ್ಯ ನೆನಪಿನಲ್ಲಿಟ್ಕೋ ಮಹಾದೇವ್. ಚಂದನಾಳಿಗೋಸ್ಕರ ನನ್ನ ಮನಸ್ಸಿನಲ್ಲಿ ಪ್ರೀತಿಗಿಂತ ಸಾವಿರಾರು ಪಟ್ಟು ಹೆಚ್ಚಿನ ಫೀಲಿಂಗ್ಸ್ ಇವೆ ಅಂತ ಹೇಳ್ತಾನೆ ವಿರಾಟ್. ಹಾಗೆ ಹೇಳ್ತಿದ್ದಾಗ ವಿರಾಟ್ನ ಕಣ್ಣಲ್ಲಿ ಒಂದು ರೀತಿಯ ಆ್ಯಟಿಟ್ಯೂಡ್ ಕಾಣಿಸುತ್ತೆ ಮಹದೇವ್ ಅವರಿಗೆ. ಗಟ್ಟಿಯಾಗಿ ಉಸಿರು ತಗೊಂಡು ನನ್ನ ಮಗಳನ್ನು ಖುಷಿಯಾಗಿಡು ಅಂತ ಮೆಲ್ಲಗೆ ಹೇಳ್ತಾರೆ ಮಹಾದೇವ್ ಅವರು. ಡೆವಿಲ್ ಸ್ಮೈಲ್ನೊಂದಿಗೆ ಅವನ ಕಡೆ ನೋಡ್ತಾ, ಪಶ್ಚಾತ್ತಾಪಕ್ಕೂ ಒಂದು ಸಮಯ ಇರುತ್ತೆ ಮಹಾದೇವ್, ಈಗ ನೀನು ಅದಕ್ಕೂ ಕೆಲಸಕ್ಕೆ ಬಾರ್ದವನು, because you are too late. ಆದರೂ ನೀನು ಮತ್ತು ನಿನ್ನ ಫ್ರೆಂಡ್ ಮಾಡಿದ್ದಕ್ಕೆ ಪಶ್ಚಾತ್ತಾಪ ಕೂಡ ತುಂಬ ಚಿಕ್ಕ ವರ್ಡ್. ನೀನು ಎಷ್ಟು ನಾಟಕ ಆಡಿದ್ರೂ ನಾನು ನಿನ್ನ ಬಿಡೋದಿಲ್ಲ. ಆ್ಯಂಡ್ now get lost, ನಿನ್ನ ಮುಖನ ನೋಡೋದಕ್ಕೆ ನನಗಿಷ್ಟ ಇಲ್ಲ ಅಂತ ಹೇಳಿ ಅಲ್ಲಿಂದ ಚಂದನ ಇರೋ ರೂಮ್ಗೆ ಹೋಗ್ತಾನೆ ವಿರಾಟ್. ವಿರಾಟ್ ರೂಮ್ಗೆ ಬರ್ತಿದ್ದಂತೆ ಅಲ್ಲಿಂದ ತನುಜ ಬಾಯಿ ಹೇಳಿ ಮನೆಗೆ ಹೋಗ್ತಾಳೆ. ಚಂದನಾಳ ಪಕ್ಕದಲ್ಲಿ ಕೂತು ಅವಳ ಕೆನ್ನೆಗಳನ್ನ ನೇವರಿಸ್ತಾ I love you ಚಂದನ ಅಂತ ಮೆಲ್ಲಗೆ ಹೇಳ್ತಾನೆ. ಈಗಾಗಲೇ ಚಂದನಾಳ ಹತ್ರ ಬಂದಾಗ ಮಹಾದೇವ್ ಮತ್ತು ಚಂದನಾಳ ನಡುವೆ ನಡೀತಿದ್ದ ಸಂಭಾಷಣೆಯನ್ನೆಲ್ಲ ಡೋರ್ ಹತ್ರ ನಿಂತು ಕೇಳ್ತಾನೆ. ಆದರೆ ಒಳಗೆ ಬರೋದಿಲ್ಲ. ಯಾವಾಗ ಚಂದನಾಳಿಗೆ ಉಸಿರಾಡೋದಕ್ಕಾಗದೆ ನೋವು ಅನುಭವಿಸ್ತಾಳೋ ಆಗಲೇ ಡಾಕ್ಟರನ್ನ ಕರ್ಕೊಂಡು ರೂಮ್ ಒಳಗೆ ಬರ್ತಾನೆ. ಚಂದನಾಳ ಪಕ್ಕದಲ್ಲಿ ಮಲಗಿ ಅವಳ ಸುತ್ತ ಕೈ ಹಾಕಿ ಅವಳ ಕೆನ್ನೆ ಮೇಲೆ ಮುತ್ತು ಕೊಟ್ಟು, ಇವತ್ತಿನಿಂದ ಆ ಮಹಾದೇವನನ್ನು ನಿನ್ನ ಹತ್ರ ಕೂಡ ಬಿಡೋದಿಲ್ಲ ಅಂತ ಚಂದನಾಳ ಕಡೆ ನೋಡುತ್ತಲೇ ಯಾವಾಗಲೂ ನಿದ್ದೆಗೆ ಹೋಗ್ತಾನೆ ವಿರಾಟ್. ಮಾರ್ನಿಂಗ್ ಕಣ್ಣು ತೆರೆದ ಚಂದನಾಳಿಗೆ ತನ್ನನ್ನೇ ಹಿಡಿದುಕೊಂಡು ಚಿಕ್ಕ ಮಗುವಿನಂತೆ ಮುದ್ದಾಗಿ ಮಲಗಿದ್ದ ವಿರಾಟ್ ಕಾಣಿಸ್ತಿದ್ದಂತೆ ಅವಳ ಮುಖದ ಮೇಲೆ ಚಿಕ್ಕ ನಗು ಬಂದು ಸೇರುತ್ತೆ. ಅವಳ ತಲೆಯನ್ನು ನೇವರಿಸ್ತಾ ವಿರಾಟ್ ಅವರೇ ಅಂತ ಮೆಲ್ಲ ಕರೀತಾಳೆ. ಹ್ಞೂ ಅಂತ ಕಣ್ಣು ತೆರೆದು ಚಂದನಾಳ ಕಡೆ ನೋಡ್ತಾನೆ. ಈಗ ಹೇಗಿದೆ ನಿಮಗೆ ಅಂತ ಬೆಡ್ ಇಳಿದು ಚೇರ್ನಲ್ಲಿ ಕೂತ್ಕೊಳ್ತಾನೆ. I am fine, ನೀವು ಯಾವಾಗ ಬಂದ್ರಿ? ಸ್ವಲ್ಪ ಹೊತ್ತು ಅವಳ ಕಡೆ ನೋಡಿದ ಮೇಲೆ ನಾನು ರಾತ್ರಿ ಬಂದೆ, ಆಗ ನೀನು ಮಲಗಿದ್ದೆ ಅಂತ ಹೇಳ್ತಾನೆ ವಿರಾಟ್. ಓ ಅಂತ ಸೈಲೆಂಟ್ ಆಗಿಬಿಡ್ತಾಳೆ ಚಂದನ. ಅವಳು ವಿರಾಟ್ಗೆ ಮಹಾದೇವ ಅವರ ಬಗ್ಗೆ ಹೇಳೋದಕ್ಕೆ ಬಯಸೋದಿಲ್ಲ, ಯಾಕಂದರೆ ಮತ್ತೆ ಅವನ ಹೆಸರು ಕೇಳಿದರೆ ವಿರಾಟ್ ಹರ್ಟ್ ಆಗ್ತಾನೆ ಅಂತ ಸೈಲೆಂಟಾಗಿ ಉಳಿದು ಬಿಡ್ತಾಳೆ. ಆಗಲೇ ನರ್ಸ್ ಬಂದು, ಸರ್ ನೀವು ಹೊರಗೆ ಹೋದರೆ ಮ್ಯಾಡಮ್ಗೆ ಸ್ಪಾಂಜ್ ಬಾತ್ ಮಾಡಿಸ್ಬೇಕು ಅಂತ ಹೇಳ್ತಾಳೆ. ನನ್ನ ಚಂದನಾಳಿಗೆ ನಾನು ಸ್ಪಾಂಜ್ ಬಾತ್ ಮಾಡಿಸ್ತೀನಿ, ನೀವು ಹೊರಗೋಗಿ ಅಂತ ವಿರಾಟ್ ಹೇಳಿದ್ದಕ್ಕೆ ಅವಳು ತನ್ನ ಕೈಯಲ್ಲಿದ್ದ ವಸ್ತುಗಳನ್ನೆಲ್ಲ ಅಲ್ಲಿಟ್ಟು ಹೊರಗೆ ಹೋಗ್ಬಿಡ್ತಾಳೆ. ವಿರಾಟ್ ಅವರೇ, ನೀವು ಬೇಡ ಪ್ಲೀಸ್, ನರ್ಸ್ನ ಕರೀರಿ. ನೋ ಸ್ವೀಟ್ ಹಾರ್ಟ್. ಆದರೆ ನೀವೇಕೆ? ಪ್ಲೀಸ್ ನೀವು ಹೊರಗೆ ಹೋಗಿ. ನೋ ಸ್ವೀಟ್ ಹಾರ್ಟ್, ಇದು ನನ್ನ ಹಕ್ಕು ಮತ್ತು ನನ್ನ ಹಕ್ಕುಗಳನ್ನ ನಾನು ಯಾರಿಗೂ ನೀಡೋದಿಲ್ಲ. ಯಾವ ಹಕ್ಕು? ಅವಳ ಹತ್ರ ಬಂದು ಕೂತು ಅವಳ ಕೂದಲನ್ನು ಕಿವಿ ಹಿಂದೆ ಸರಿಸ್ತಾ, ನಿನ್ನನ್ನು ಟಚ್ ಮಾಡೋ ಹಕ್ಕು, ನಿನ್ನನ್ನು ನೋಡೋ ಹಕ್ಕು, ಇವೆಲ್ಲವೂ ನನಗೆ ಮಾತ್ರ ಸೇರಿದ್ದು ಅಂತ ಅವಳ ಕಣ್ಣುಗಳಲ್ಲಿ ನೋಡ್ತಾ ಹೇಳ್ತಾನೆ ವಿರಾಟ್. ವಿರಾಟ್ ತುಂಬ ತೀವ್ರವಾಗಿ ಹೇಳಿದ್ರಿಂದ ಸೈಲೆಂಟಾಗಿ ಕಣ್ಣುಗಳನ್ನ ಕೆಳಗಿಳಿಸ್ತಾಳೆ ಚಂದನ. ಆನಂತರ ಅವಳ ಹಾಸ್ಪಿಟಲ್ ಗೌನ್ ಬಟನ್ ತೆಗೆದು ಸ್ಪಾಂಜ್ ಬಾತ್ ಮಾಡಿಸ್ತಾನೆ ವಿರಾಟ್. ಅವಳ ಮೈ ಮೇಲೆ ಕೂಡ ಹಲವು ಕಡೆ ಪೆಟ್ಟಾಗಿರೋದ್ರಿಂದ ಮೆಲ್ಲಗೆ ಸ್ಪಾಂಜ್ ಬಾತ್ ಮಾಡಿಸಿ ಆಯಿಂಟ್ಮೆಂಟ್ ತೆಗೆದುಕೊಂಡು ಬಂದು ಅವಳ ದೇಹದ ಮೇಲೆ ಹಚ್ತಾನೆ ವಿರಾಟ್. ಅಲ್ಲಿವರೆಗೆ ಕಣ್ಣು ಮುಚ್ಕೊಂಡಿದ್ದ ಚಂದನ ಆಯಿಂಟ್ಮೆಂಟ್ನ ತಂಪಿಗೆ ಕಣ್ಣು ತೆರೆದು ವಿರಾಟ್ನ ಕಡೆ ನೋಡ್ತಾಳೆ. ಏನು ಮಾಡ್ತಿದ್ದೀರಿ ವಿರಾಟ್ ಅವರೇ? You can see sweetheart, ನಾನು ಆಯಿಂಟ್ಮೆಂಟ್ ಹಚ್ತಿದ್ದೀನಿ ಅಂತ ಹೇಳ್ತಾನೆ ವಿರಾಟ್. ಆದರೆ ಯಾಕೆ ಹಚ್ತಿದ್ದೀರಿ? ನನಗೇನು ಅಂತ ದೊಡ್ಡ ಇಂಜುರಿ ಆಗಿಲ್ಲ, ಸಣ್ಣ ಪೆಟ್ಟುಗಳಲ್ವಾ? ನಿನ್ನ ಮೈ ಮೇಲೆ ಚಿಕ್ಕ ಇಂಜುರಿ ಇದ್ದರೂ ನನಗಿಷ್ಟ ಆಗೋದಿಲ್ಲ ಅಂತ ತನ್ನ ಕೆಲಸವನ್ನು ತಾನು ಮಾಡ್ಕೊಂಡು ಹೋಗ್ತಾನೆ. ಆಯಿಂಟ್ಮೆಂಟ್ ಎಲ್ಲವನ್ನು ಹಚ್ಚಿದ ಮೇಲೆ ಹಾಸ್ಪಿಟಲ್ ಗೌನ್ ಹಾಕಿ ಪರ್ಫೆಕ್ಟ್ ಅಂತ ಹೇಳ್ತಾನೆ ವಿರಾಟ್. ಚಂದನ ವಿರಾಟ್ನನ್ನೇ ನೋಡ್ತಾ ಇರ್ತಾಳೆ. ಏನಾಯಿತು ಸ್ವೀಟಾರ್ಟ್? ನೀವು ತುಂಬ ಪ್ರೊಟೆಕ್ಟಿವ್ ವಿರಾಟ್ ಅವರೇ. ಅವಳ ಕತ್ತಿನ ಕಮಾನಿನಲ್ಲಿ ಮುತ್ಕೊಟ್ಟು ಎಸ್ ಆಮ್ ಅಂತ ಮೆಲ್ಲದಾಗಿ ಹೇಳ್ತಾನೆ. ಚಂದನಾಳಿಗಾಗಿ ಇಡ್ಲಿ ಆರ್ಡರ್ ಮಾಡ್ತಾನೆ ವಿರಾಟ್. ಪ್ಲೀಸ್ ವಿರಾಟ್ ಅವರೇ, ನಾನು ಇಡ್ಲಿ ತಿನ್ನೋದಿಲ್ಲ, ನನಗಿಷ್ಟ ಆಗೋದಿಲ್ಲ. ಹಾಗಾದರೆ ಏನು ತಿಂತೀಯಾ? ಮಸಾಲೆ ದೋಸೆ, ಪೂರಿ, ಪೆಸರಟ್ಟು, ವಡ, ಇವೆಲ್ಲದರ ಜೊತೆಗೆ ಪಿಜ್ಜಾ, ಬರ್ಗರ್ ಕೂಡ ತಿಂತೀನಿ ಅಂತ ಸಂತೋಷದಿಂದ ನಗುವಿನೊಂದಿಗೆ ಹೇಳ್ತಾಳೆ ಚಂದನ. ಆಗಲೇ ಆರ್ಡರ್ ಮಾಡಿದ ಪಾರ್ಸೆಲ್ ಬಂದಿದ್ದರಿಂದ ಪ್ಲೇಟ್ನಲ್ಲಿ ಇಡ್ಲಿಯನ್ನು ತೆಗೆದುಕೊಂಡು, ನೀನೀಗ ಅವೆಲ್ಲವನ್ನ ತಿನ್ನಬಾರ್ದು ಸ್ವೀಟ್ ಆರ್ಟ್ ಅಂತ ಅವಳ ಪಕ್ಕದಲ್ಲಿ ಕೂತು ಇಡ್ಲಿ ತುಂಡನ್ನು ಅವಳ ಬಾಯಿ ಹತ್ರ ಇಡ್ತಾನೆ ವಿರಾಟ್. ಮುಖವನ್ನು ಅಷ್ಟಕ್ಕಷ್ಟೇ ಇಟ್ಟು ನಾನು ತಿನ್ನೋದಿಲ್ಲ ಅಂತ ಹೇಳ್ತಾಳೆ. ನಥಿಂಗ್ ಡೂಯಿಂಗ್ ಸ್ವೀಟ್ ಆರ್ಟ್, ಈ ವಿಷಯದಲ್ಲಿ ನಾನು ನಿನ್ನ ಮಾತು ಖಂಡಿತ ಕೇಳೋದಿಲ್ಲ. ಅರೇ, ಹೀಗೆ ಬಲವಂತ ಮಾಡಿದರೆ ಹೇಗೆ? ಫುಡ್ ವಿಷಯದಲ್ಲಿ ನಾನು ಹೀಗೆ ಮಾಡ್ತೀನಿ ಅಂತ ಬಲವಂತದಿಂದಲೇ ಅವಳ ಬಾಯಿಯಲ್ಲಿ ಇಡ್ಲಿ ತುಂಡನ್ನು ಇಡ್ತಾನೆ ವಿರಾಟ್. ಅವಳಿಗಿಷ್ಟ ಇಲ್ದಿದ್ರೂ ಹಾಗೆ ತಿಂತಾಳೆ. ಆಗಲೇ ಶ್ರುತಿ, ಆನಂದ್, ನಿಖಿಲ್, ತನುಜ ನಾಲ್ವರು ಅಲ್ಲಿಗೆ ಬರ್ತಾರೆ. ಏನಾಯಿತು ಚಂದನ, ಮುಖ ಯಾಕೆ ಹೀಗಿಟ್ಕೊಂಡಿದ್ಯಾ? ನನಗೆ ಇಡ್ಲಿ ಇಷ್ಟ ಆಗೋದಿಲ್ಲ ನಿಖಿಲ್ ಅವರೇ. ಓಹೋ, ಹಾಗಾದರೆ ನಿನಗೆ ಇಷ್ಟವಾದದ್ದು ತಿನ್ನು ಅಂತ ಹೇಳ್ತಿದ್ದ ನಿಖಿಲ್ ವಿರಾಟ್ನ ಮುಖದ ಕಡೆ ನೋಡಿ ಮ್ಯೂಟ್ ಆಗಿಬಿಡ್ತಾನೆ. ಯಾರ ಮಾತನ್ನು ಲೆಕ್ಕಿಸದೆ ಚಂದನಾಳಿಗೆ ತುಂಬ ಕಷ್ಟದಿಂದ ಒಂದು ಇಡ್ಲಿ ತಿನ್ನಿಸಿ ಮೆಡಿಸಿನ್ ಕೊಟ್ಟು, ನಾನು ಆಫೀಸ್ಗೆ ಹೋಗ್ತಿದ್ದೀನಿ, 2 ಗಂಟೆಯಲ್ಲಿ ಬರ್ತೀನಿ ಅಂತ ಅವಳ ಹಣೆ ಮೇಲೆ ಮುತ್ತು ಕೊಟ್ಟು ಎಲ್ಲರ ಕಡೆ ನೋಡಿ ಅಲ್ಲಿಂದ ಹೊರಗೆ ಹೋಗ್ತಾನೆ ವಿರಾಟ್. ಅದಾದ ನಂತರ ನಾಲ್ವರು ಚಂದನಾಳ್ ಸುತ್ತ ಕೂತು ಮಾತಿನಲ್ಲಿ ತೊಡಗ್ತಾರೆ. ನಿಖಿಲ್ ಅವರೇ, ಹೇಳಿ ಚಂದನ, ನನಗಾಗೊಂದು ಪಿಜ್ಜಾ ಆರ್ಡರ್ ಮಾಡಿ ಪ್ಲೀಸ್. What? No no, ಅವನಿಗೆ ತಿಳಿದ್ರೆ ನನ್ನ ಕೊಂದುಬಿಡ್ತಾನೆ.
ಅವ್ರಿಗೆ ತಿಳಿದಂತೆ ಜಾಗರೂಕತೆಯಿಂದ ಇರ್ತೀನಿ. ಪ್ಲೀಸ್ ಪ್ಲೀಸ್, ಪ್ರತಿದಿನ ಈ ಕಿಚಡಿ ಸೂಪ್ ಇಡ್ಲಿ ತಿಂದು ತಿಂದು ನನಗೆ ಬೋರ್ ಹೊಡಿತಿದೆ, ಪ್ಲೀಸ್ ಅಂತ ಕ್ಯೂಟಾಗಿ ಕೇಳ್ತಿದ್ದ ಚಂದನಾಳ ಕಡೆ ನೋಡಿ ಸರಿ ಅಂತ ಪಿಜ್ಜಾ ಆರ್ಡರ್ ಮಾಡ್ತಾನೆ. ಪಿಜ್ಜಾ ಬಂದ ಮೇಲೆ ಎಲ್ಲರೂ ಖುಷಿಯಿಂದ ಎಂಜಾಯ್ ಮಾಡ್ತಾ ತಿಂತಿರ್ತಾರೆ. ಆಗಲೇ ಡೋರ್ ತೆಗೆದುಕೊಂಡು ಬಂದ ವಿರಾಟ್ ಅಲ್ಲಿ ಅವರೆಲ್ಲರನ್ನ ನೋಡಿ ಏನು ಮಾಡ್ತಿದ್ದೀರಿ ಅಂತ ಗಂಭೀರವಾಗಿ ಕೇಳ್ತಾನೆ. ಅಷ್ಟರಲ್ಲಾಗಲೇ ಪಿಜ್ಜಾ ಬಾಕ್ಸ್ಗಳನ್ನೆಲ್ಲ ಬಚ್ಚಿಟ್ಟು ಬುಕ್ಸ್ ಎಲ್ಲವನ್ನ ಬೆಡ್ ಮೇಲೆ ಹಾಕಿ ಏನು ತಿಳಿಯದವರಂತೆ ಆ್ಯಕ್ಟಿಂಗ್ ಮಾಡಿಬಿಡ್ತಾರೆ ಎಲ್ಲರೂ. ಮೆಲ್ಲಗೆ ನಕ್ಕು, ಏನಿಲ್ಲ ವಿರಾಟ್ ಅವರೇ, ನನಗೆ ಎಕ್ಸಾಮ್ ಇದೆಯಲ್ಲ, ಆನ್ಲೈನಲ್ಲಿ ಎಕ್ಸಾಮ್ ಬರೆದ್ರು ಓದಬೇಕಲ್ಲ, ಅದಕ್ಕೆ ಸಿನ್ಸಿಯರಾಗಿ ಓದ್ತಿದ್ದೀನಿ ಅಂತ ಹೇಳ್ತಾಳೆ ಚಂದನ. ಹಾಂ ಓಕೆ, ನೀನು ಮೆಡಿಸಿನ್ ಹಾಕ್ಕೊಂಡ್ಯಾ? ಮೆಡಿಸನ್ ಅಂತ ನೆನಪಾಗ್ದಿದಂತೆ ಓ ಗಾಡ್ ಅಂತ ತಲೆಗೆ ಹೊಡ್ಕೊಳ್ತಾನೆ ನಿಖಿಲ್. ಯಾಕಂದರೆ ವಿರಾಟ್ ಮೆಸೇಜ್ ಮಾಡಿರ್ತಾನೆ ಮೆಡಿಸಿನ್ ಚಂದನಾಳಿಂದ ಹಾಕ್ಸು ಅಂತ. ನಾನು ಮರೆತ್ಬಿಟ್ಟೆ ವಿರಾಟ್ ಅವರೇ ಅಂತ ಹೇಳ್ತಾಳೆ ಚಂದನ. ಕೋಪದಿಂದ ನಿಖಿಲ್ನ ಕಡೆ ನೋಡ್ತಾನೆ. ಅರೆ ನನ್ನ ಕಡೆ ಯಾಕೆ ನೋಡ್ತಿದ್ಯಾ, ನಾನು ಈಗಷ್ಟೇ ಮೆಡಿಸಿನ್ ಹಾಕೊಳ್ಳೋ ಸಮಯ ಆಯಿತು ಚಂದನ ಅಂತ ಹೇಳಿದ್ನೋ ಇಲ್ವೋ ನೀನು ಬಂದೆ, ಅದು ನನ್ನ ತಪ್ಪಾ ಅಂತ ಹೇಳ್ತಾನೆ ನಿಖಿಲ್. ಏನು ಮಾತನಾಡದೆ ಮೆಡಿಸಿನ್ ಬಾಕ್ಸ್ ತೆಗೆದು ಚಂದನಾಳಿಗೆ ಮೆಡಿಸಿನ್ ಕೊಡ್ತಾನೆ. ಅರೆ ನಿಖಿಲ್, ಬಾಸ್ನ ಕಾಲ್ಗಳ ಹತ್ರ ಪಿಜ್ಜಾ ಬಾಕ್ಸ್ ಇದೆ, ಈಗ ಬಾಸ್ ಆ ಬಾಕ್ಸ್ ನೋಡಿದ್ರೆ ನಮ್ಮಿಬ್ಬರನ್ನ ಕೊಂದು ಬಿಡ್ತಾರೆ ಅಂತ ಮೆಲ್ಲಗೆ ಹೇಳ್ತಾನೆ ಆನಂದ್. ನೀನು ಬಾಯಿ ಮುಚ್ಚು, ನೀನು ಭಯ ಪಡೋದಲ್ದೆ ನನ್ನ ಭಯಪಡಿಸ್ತೀಯಾ? ನಿಜವಾಗ್ಲೂ ನಿನ್ನಂಥವನಲ್ಲಿ ನನ್ನ ತಂಗಿ ಏನು ನೋಡಿ ಓಡ್ ಬಂದು ಮದುವೆ ಆದ್ಲೋ ಏನೋ ಅಂತ ಹೇಳ್ತಾನೆ ನಿಖಿಲ್. ಆ ಮಾತಿಗೆ ಕೋಪದಿಂದ ನಿಖಿಲ್ ಕಡೆ ನೋಡ್ತಾನೆ ಆನಂದ್. ನಾಲ್ವರು ಕೂಡ ವಿರಾಟ್ನನ್ನೇ ನೋಡ್ತಾ ಇರ್ತಾರೆ. ಚಂದನ ಓದಿದ ಸಾಕು, ಈಗ ಬುಕ್ಸ್ಗಳನ್ನೆಲ್ಲ ತೆಗೆದು ಪಕ್ಕಕ್ಕಿಡು. ಓಕೆ ಅಂತ ಚಂದನ ಹೇಳಿದ ತಕ್ಷಣ ಶ್ರುತಿ, ತನುಜ ಆ ಬುಕ್ಸ್ಗಳನ್ನೆಲ್ಲ ತೆಗೆದು ಪಕ್ಕಕ್ಕಿಡ್ತಾರೆ. ಅದಾದ ನಂತರ ಎಲ್ಲರ ಕಡೆ ತಿರುಗಿ ಒಂದು ರೀತಿಯಲ್ಲಿ ನೋಡ್ತಾನೆ ವಿರಾಟ್. ಏನಾಯಿತು ವಿರಾಟ್ ಅವರೇ, ನೀವು ಎಲ್ಲರ ಕಡೆ ಯಾಕೆ ಹೀಗೆ ನೋಡ್ತಿದ್ದೀರಿ? ಎಲ್ಲರೂ ನನ್ನ ಹತ್ರ ವಿಷಯ ಮುಚ್ಚಿಡೋದಕ್ಕೆ ಎಷ್ಟು ಕಷ್ಟಪಡ್ತಿದ್ದಾರೆ ಅಂತ ನೋಡ್ತಿದ್ದೀನಿ ಅಂತ ಹೇಳ್ತಾನೆ ವಿರಾಟ್. ಆ ಮಾತಿಗೆಲ್ಲರೂ ಶಾಕ್ ಆಗೋವನ ಕಡೆ ನೋಡ್ತಾರೆ. ಏನಪ್ಪ ನಿನ್ನ ಉದ್ದೇಶ, ನಮಗೇನು ಅರ್ಥ ಆಗ್ತಿಲ್ಲ ಅಂತ ಬೇರೆ ಲೆವೆಲ್ನಲ್ಲಿ ಆ್ಯಕ್ಟಿಂಗ್ ಮಾಡಿಬಿಡ್ತಾನೆ ನಿಖಿಲ್. ಆಹಾ ಅಂತ ಬಿಟ್ಟು ಕೆಳಗಿನಿಂದ ಪಿಜ್ಜಾ ಬಾಕ್ಸ್ ತೆಗೆದು ಏನಿದು ಅಂತ ಎಲ್ಲರ ಕಡೆ ಕೋಪದಿಂದ ನೋಡ್ತಾನೆ. ಸಾರಿ ಅಂತ ಶ್ರುತಿಯಿಂದ ಶುರು ಮಾಡಿ ನಾಲ್ವರು ಸಾರಿ ಹೇಳ್ತಾರೆ. ನಿಮ್ಮೆಲ್ಲರ ಕೆಲಸ ಆಮೇಲೆ ಹೇಳ್ತೀನಿ, ಈಗ ನನಗೆ ಯಾರೊಂದಿಗೂ ಮಾತಾಡೋದಕ್ಕೆ ಇಷ್ಟ ಇಲ್ಲ, ಮತ್ತು ಇವತ್ತಿನಿಂದ ಹಾಸ್ಪಿಟಲ್ಗೆ ಚಂದನಾಳನ್ನು ನೋಡೋದಕ್ಕೆ ಯಾರೂ ಬರೋದಕ್ಕೆ ಅವಕಾಶ ಇಲ್ಲ ಅಂತ ತನುಜಾಳ ಕಡೆ ನೋಡಿ ಯಾರೂ ಕೂಡ ನಾವು ಔಟ್ ಅಂತ ಗಂಭೀರ ಧ್ವನಿಯಲ್ಲಿ ಹೇಳ್ತಾನೆ ವಿರಾಟ್. ಪ್ಲೀಸ್ ವಿರಾಟ್ ಅವರೇ, ನೀವಿಂಥ ನಿರ್ಧಾರ ತಗೋಬೇಡಿ ಅಂತ ಹೇಳ್ತಾಳೆ ಚಂದನ. ಚಂದನಾಳ ಕಡೆ ನೋಡಿ ಮತ್ತೆ ಔಟ್ ಅಂತ ವಿರಾಟ್ ಕೂಗಿದ ಕೂಗಿಗೆ ಒಬ್ಬೊಬ್ಬರಾಗಿ ಆ ರೂಮ್ನಿಂದ ಹೊರಗೆ ಹೋಗ್ತಾರೆ ನಾಲ್ವರು. ಆ ತಕ್ಷಣ ಚಂದನಾಳ ಕಡೆ ಸೀರಿಯಸ್ ಆಗಿ ನೋಡ್ತಾನೆ. ಸಾರಿ ವಿರಾಟ್ ಅವರೇ, ನಿನಗೆ ಶಿಕ್ಷೆ ತಪ್ಪಿತಲ್ಲ ಸ್ವೀಟಾರ್ಟ್ ಅಂತ ಅವಳ ತುಟಿಗಳನ್ನ ಹಿಡಿತಾನೆ ವಿರಾಟ್. 15 ನಿಮಿಷಗಳವರೆಗೆ ಅವಳ ತುಟಿಗಳನ್ನು ತುಂಬ ಹಾರ್ಡಾಗಿ ಕಿಸ್ ಮಾಡಿಬಿಡ್ತಾನೆ. ಕಣ್ಮುಚ್ಕೊಂಡಿರ್ತಾಳೆ ಚಂದನ.
ಅವಳ ತುಟಿಗಳಿಂದ ರಕ್ತ ಬರ್ತಿದ್ರಿಂದ ಟಿಶ್ಯೂ ಪೇಪರ್ ತಗೊಂಡು ಆ ರಕ್ತವನ್ನು ಕ್ಲೀನ್ ಮಾಡಿ, ಓಪನ್ your eyes sweetheart ಅಂತ ಮೆಲ್ಲಗೆ ಹೇಳ್ತಾನೆ ವಿರಾಟ್. ಅವನ ಕಡೆ ನೋಡಿ, I am sorry. ಒಂದು ನೆನಪಿನಲ್ಲಿಟ್ಕೋ ಚಂದನ, ನೀನು ನನ್ನ ಪ್ರಾಣ. ನಿನ್ನ ಆರೋಗ್ಯದ ಬಗ್ಗೆ ಯಾವ ಚಿಕ್ಕ ಕೇರ್ಲೆಸ್ ಕೂಡ ನಾನು ಸಹಿಸಲಾರೆ. ಅದನ್ನು ಯಾರೇ ಮಾಡಿದರೂ ಕೂಡ, ಕೊನೆಗೆ ನೀನು ಮಾಡಿದರೂ ಕೂಡ ಅಂತ ಅವಳ ತುಟಿಗಳನ್ನ ನೆಕ್ಕಿ ಬಿಡ್ತಾನೆ. ನನಗೇನಾದರೂ ಸ್ಪೈಸಿಯಾಗಿ ತಿನ್ನಬೇಕು ಅನ್ನಿಸ್ತು, ಅದಕ್ಕೆ ಪಿಜ್ಜಾ ತಿಂದೆ, ಇದರಲ್ಲಿ ಅವ್ರ ತಪ್ಪೇನಿಲ್ಲ ಅಂತ ತಲೆ ತಗ್ಗಿಸ್ತಾಳೆ ಚಂದನ. ನಿನಗೇನು ತಿನ್ನಬೇಕು ಅನಿಸಿದ್ರು ನಾನು ಅದನ್ನು ತಂದು ಕೊಡಬಲ್ಲೆ ಸ್ವೀಟಾರ್ಟ್, ಆದರೆ ಪ್ರೆಸೆಂಟ್ ನಿನ್ನ ಆರೋಗ್ಯ ನನಗೆ ಇಂಪಾರ್ಟೆಂಟ್. ನೀನು ಕ್ಯೂರ್ ಆದಮೇಲೆ ನಿನಗಿಷ್ಟ ಆದದನ್ನು ನೀನು ತಿನ್ನು, ಅಲ್ಲಿವರೆಗೆ ಪ್ಲೀಸ್ ಇಂಥವುಗಳನ್ನ ಮಾಡಿ ನನಗೆ ಕೋಪ ತರಿಸ್ಬೇಡ ಅಂತ ಹೇಳ್ತಾನೆ ವಿರಾಟ್. ಸರಿ, ಆದರೆ ನಿಮಗಿದೆಲ್ಲ ಹೇಗೆ ಗೊತ್ತಾಯಿತು? ನನ್ನ ಹತ್ರ ಯಾರು ಏನನ್ನು ಮುಚ್ಚಿಡೋದಕ್ಕಾಗೋದಿಲ್ಲ ಸ್ವೀಟಾರ್ಟ್. ಓಕೆ, ಆದರೆ ನಿಜವಾಗ್ಲೂ ಈಗ ಅವ್ರು ನನ್ನ ಹತ್ರ ನನ್ನ ಜೊತೆ ಮಾತಾಡೋದಕ್ಕೆ ಸಮಯ ಕಳೆಯಲು ಇಲ್ಲಿಗೆ ಬರೋದಿಲ್ವಾ ಅಂತ ಬೇಸರದಿಂದ ಕೇಳ್ತಾಳೆ ಚಂದನ. ಅವಳ ಕೆನ್ನೆ ಮೇಲೆ ಮುತ್ತುಕೊಟ್ಟು, ನಾನು ಯಾವಾಗಲೂ ಯಾವ ವಿಷಯದ ಬಗ್ಗೆಯೂ ಜೋಕ್ ಮಾಡೋದಿಲ್ಲ ಬೇಬಿ ಅಂತ ಚಂದನಾಳನ್ನು ಬೆಡ್ ಮೇಲೆ ಸರಿಯಾಗಿ ಮಲಗಿಸಿ ರೆಸ್ಟ್ ತಗೋ ಅಂತ ಹೊರಗೆ ಹೋಗ್ತಾನೆ ವಿರಾಟ್. ಕತೆ ಮುಂದುವರಿಯುತ್ತೆ. Thank you.